ಸಂಘ ಸರಿಸುಮಾರು ಒಂದು ಲಕ್ಷ ಊರಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ. ನೀವು ಹೇಳಿದಾಗ ಅಸ್ಪೃಶ್ಯತೆ ಅನ್ನೋದು ಸಮಾಜದಲ್ಲಿ ಇದೆ, ಅದು ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಅದಕ್ಕೋಸ್ಕರ ಹೇಳ್ತೀವಿ, ಸಂಘ ನೂರು ವರ್ಷ ಆಗ್ಬಿಟ್ಟಿದೆ ಅಂತ ದೊಡ್ಡ ಕೆಲಸ ಅಂತ ನಮ್ಮ ಬೆಂಚಪ್ಪರಿಸ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ. ಬದಲಾಗಿ ಯಾವುದೇ ಸಂಘಟನೆ ಅನ್ನುವುದಕ್ಕೆ ಮೊದಲ ಹೆಜ್ಜೆಯೇ ಪರಸ್ಪರರಲ್ಲಿ ಸಾಮರಸ್ಯ, ಹೊಂದಾಣಿಕೆ ಮತ್ತು ಭ್ರಾತೃತ್ವ. ಈ ಕೆಲಸವನ್ನು ಮಾಡೋದು ಸಂಘದ ಮೂಲವಾದಂಥ ಕೆಲಸ. ಈಗ ರಿಪೋರ್ಟ್ ಆಗ್ತಾ ಇದೆ, ಮುಂಚೆ ಆಗ್ತಾ ಇರಲಿಲ್ಲ, ಎರಡೂ ಅಷ್ಟೇ ಸಮಸ್ಯೆನೇ. ಮೊದಲು ಅಸ್ಪೃಶ್ಯತೆ ಇತ್ತು, ರಿಪೋರ್ಟ್ ಆಗ್ತಿರ್ಲಿಲ್ಲ. ಅಟ್ರಾಸಿಟಿ ಆಗ್ತಿತ್ತು, ರಿಪೋರ್ಟ್ ಆಗ್ತಿರ್ಲಿಲ್ಲ. ಈಗ ರಿಪೋರ್ಟ್ ಆಗ್ತಾ ಇದೆ. ರಿಪೋರ್ಟ್ ಆಗ್ತಾ ಇದೆ ಅನ್ನೋ ಕಾರಣ ಮೊದಲಿಗಿಂತ ಹೆಚ್ಚಿಗೆ ಆಗಿದೆ ಅಂತನೂ ಅಲ್ಲ, ಇದೆ ಅನ್ನುವುದು ವಾಸ್ತವಿಕ. ಒಂದೇ ಒಂದಿರುವುದು ಸರಿಯಲ್ಲ, ಅದು ಹೋಗಬೇಕು ಅನ್ನೋದೇ ಸಂಘದ ಕೆಲಸ. ಸದ್ಯಕ್ಕೆ ನಮ್ಮ ಸ್ಥಿತಿ ಏನು ಅಂದರೆ, ಸಂಘದೊಳಗೆ ಅಸ್ಪೃಶ್ಯತೆ ಇಲ್ಲ, ಸಂಘದ ಸ್ವಯಂ ಸೇವಕರಲ್ಲಿ ಅಸ್ಪೃಶ್ಯತೆ ಇಲ್ಲ. ಸಮಾಜದಲ್ಲಿ ಇಲ್ವಾ ಅಂದರೆ ಇದೆ. ಅದನ್ನು ದೂರ ಮಾಡುವ ಕೆಲಸ ಸಂಘದ ಕೆಲಸ. ಈ ಕೆಲಸ ಎಷ್ಟು ದೊಡ್ಡದಿದೆ ಅಂತ ನಮಗರಿವಿದೆ, ಮತ್ತು ಅದನ್ನು ಮಾಡೋದಕ್ಕೆ ಏನೇನು ಶ್ರಮ ಬೇಕೋ ಅದನ್ನು ಹಾಕೋದಕ್ಕೆ ಸಂಘ ಮತ್ತು ಸ್ವಯಂ ಸೇವಕರು ತಯಾರಿದ್ದಾರೆ.
नमस्ते सदा वत्सले मातृभूमे।
नमस्ते सदा वत्सले मातृभूमे।
नमस्ते सदा वत्सले मातृभूमे।
त्वया हिन्दुभूमे सुखं वर्धितोऽहम्।
त्वया हिन्दुभूमे सुखं वर्धितोऽहम्।
महामङ्गले पुण्यभूमे त्वदर्थे।
महामङ्गले पुण्यभूमे त्वदर्थे।
पतत्वेष कायो नमस्ते नमस्ते।
पतत्वेष कायो नमस्ते नमस्ते।
प्रभो शक्तिमन् हिन्दुराष्ट्राङ्गभूता।
प्रभो शक्तिमन् हिन्दुराष्ट्राङ्गभूता।
इमे सादरं त्वां नमामो वयम्।
इमे सादरं त्वां नमामो वयम्।
त्वदीयाय कार्याय बद्धा कटीयम्।
त्वदीयाय कार्याय बद्धा कटीयम्।
शुभामाशिषं देहि तत्पूर्तये।
शुभामाशिषं देहि तत्पूर्तये।